ಕಳೆದ 15 ದಿನಗಳಿಂದ ನಿಮ್ಮ Republic Kannada ನಿರಂತರವಾಗಿ ಜೈಲಿನ ಒಳಗಡೆ ಹೀಗೆ ಆಗ್ತಾ ಇದೆ ಅಂತೇಳಿ ಸುದ್ದಿಯನ್ನ ಮಾಡ್ತಾ ಬರ್ತಿತ್ತು. ಅದರ ಬೆನ್ನಲ್ಲೇ CCB ತಂಡ ದಾಳಿಯನ್ನ ಮಾಡಿತ್ತು. ಅದಾದ ಮೇಲೆ ನಿನ್ನೆ ಈ ಫೋಟೋ ಹೊರಗಡೆ ಬಂದಿತ್ತು. Republic Kannada ನಿರಂತರವಾಗಿ ಮಾಡ್ತಾ ಬಂದಂತಹ ಸುದ್ದಿ ಅದಕ್ಕೆ ಸತ್ಯವಾಗುವಷ್ಟು ಫೋಟೋ ಈಗ ಬಹಿರಂಗ ಆಗಿದೆ. ಈಗ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದಂತೆ ಕಾರಾಗೃಹದ DGP ಆಗಿರುವಂತಹ ಮಾಲಿನಿ ಕೃಷ್ಣಮೂರ್ತಿ ಅವರು ಈಗ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ಗೆ ದೌಡಾಯಿಸಿದ್ದಾರೆ. ಇಬ್ಬರನ್ನು ಮುಖಾಮುಖಿ ಕೂರಿಸಿ ಮಾಲಿನಿ ಕೃಷ್ಣಮೂರ್ತಿ ಅವರು ಪ್ರಶ್ನೆಯನ್ನ ಕೇಳಲಿದ್ದಾರೆ. ಯಾವಾಗ ಇಬ್ರು ಭೇಟಿಯಾದ್ರಿ, ಎಷ್ಟು ಸಲ ಭೇಟಿ ಮಾಡಿದ್ದೀರಾ, ಭೇಟಿಗೆ ಅವಕಾಶ ಕೊಟ್ಟಂತ ಅಧಿಕಾರಿ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಬಳಿಕ ಸಸ್ಪೆಂಡ್ ಆದಂತ ಅಧಿಕಾರಿಗಳ ವಿಚಾರಣೆ ನಡೆಯುತ್ತೆ. ನೋಡಿ, ಕಾರಾಗೃಹ ಇಲಾಖೆಯ DGP ಆಗಿರುವಂತಹ ಮಾಲಿನಿ ಕೃಷ್ಣಮೂರ್ತಿ ಅವರು ಆಗಮಿಸ್ತಾ ಇರುವಂತಹ ದೃಶ್ಯವನ್ನ ನೋಡಿ. ಮಾಲಿನಿ ಕೃಷ್ಣಮೂರ್ತಿ ಅವರು ಬಹಳ ಸ್ಟ್ರಿಕ್ಟ್ ಆಫೀಸರ್, ಬಹಳ ಸ್ಟ್ರಿಕ್ಟ್ ಆಫೀಸರ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಬಳಿಯಿಂದಲೇ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಈಗ DGP Malini Krishnamurthy ಅವರು ಆಗಮಿಸಿದ್ದಾರೆ. ಧ್ರುವ, ಜೈಲಿನ ಒಳಗಡೆ ಏನೆಲ್ಲ ಆಗ್ತಾ ಇದೆ, ಇನ್ಸೈಡ್ ಡೀಟೇಲ್ಸ್ ಏನಾದ್ರು ಲಭ್ಯ ಆಗ್ತಾ ಇದೆಯಾ?
ಎಸ್ ನಾಗೇಂದ್ರ, ಈಗ ಸುಮಾರು ಅರ್ಧ ಗಂಟೆಯ ಹಿಂದೆ ಜೈಲ್ನ ಮಾಲಿನಿ ಕೃಷ್ಣಮೂರ್ತಿ ಅವರು ಈಗ ಸದ್ಯ ಒಳ ಹೋಗಿದ್ದಾರೆ. ಅವ್ರ ಜೊತೆ ಸೋಮಶೇಖರ್, ಅಧೀಕ್ಷಕರಾದ ಸೋಮಶೇಖರ್ ಕೂಡ ಒಳ ಹೋಗಿದ್ದಾರೆ. ಈಗ ಅವರು ಒಳ ಹೋದ ಸಂದರ್ಭದಲ್ಲಿ ಮೊದಲಿಗೆ ಮಾಡುವಂತಹ ಕೆಲಸವೇ ನಟ ದರ್ಶನ್ ಹಾಗೆ ಈ ವಿಲ್ಸನ್ ಗಾರ್ಡನ್ ನಾಗ ಇಬ್ಬರನ್ನ ಕೂಡ ವಿಚಾರಣೆ ನಡೆಸಲಿಕ್ಕೆ ಶುರು ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಖ್ಯವಾಗಿ ಇಬ್ಬರನ್ನ ಕೂಡ ಎದುರ ಬದ್ರ ಕೂರಿಸ್ಕೊಳ್ಳಂತ ಮಾಲಿನಿ ಮೇಡಮ್ ಇವ್ರ ಹತ್ರ ಪ್ರತಿಯೊಂದು ಪ್ರಶ್ನೆಯನ್ನ ಕೂಡ ಕೇಳ್ತಾರೆ. ನೀವು ಎಷ್ಟು ಸಲ ಭೇಟಿ ಆಗಿದ್ರಿ, ಇದಕ್ಕೆ ಅವಕಾಶ ಕೊಟ್ಟಿದ್ಯಾರು, ಆ ಫೋಟೋ ಒಂದು ವೈರಲ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ನೀವು ಎಲ್ಲಿ ಭೇಟಿ ಮಾಡಿದ್ರಿ, ಅವಾಗ ಅಧಿಕಾರಿಗಳು ಯಾರಿದ್ರು, ಯಾರ ಅಣತಿಯಂತೆ ಈ ಕೆಲಸ ಈ ತರ ಭೇಟಿ ಆಗ್ತಾ ಇದ್ರಿ, ದಿನ ಭೇಟಿ ಆಗ್ತಾ ಇದ್ರ, ಯಾವೆಲ್ಲ ಸೌಲಭ್ಯಗಳು ನಿಮಗೆ ಸಿಗ್ತಾ ಇದೆ, ಪ್ರತಿಯೊಂದು ಪ್ರಶ್ನೆಯನ್ನ ಕೂಡ ಈ ಇಬ್ಬರು ದರ್ಶನ್ ಹಾಗೆ ವಿಲ್ಸನ್ ಗಾರ್ಡನ್ ನಾಗರ ಬಳಿ ಅವರು ಪ್ರಶ್ನೆಯನ್ನ ಕೂಡ ಕೇಳ್ತಾರೆ. ಅಲ್ಲದೆ ಯಾವೆಲ್ಲ ಅಧಿಕಾರಿಗಳ ಅಣತಿಯಂತೆ ಈ ಕೆಲಸ ಆಗ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನ ಕೂಡ ಅವರು ಮಾಡ್ತಾ ಹೋಗ್ತಾರೆ. ಇನ್ನೊಂದು ವಿಚಾರ ಅಂದ್ರೆ ಯಾರೆಲ್ಲ ಸಸ್ಪೆಂಡ್ ಆಗಿದ್ದಾರೆ ನೋಡಿ, ಆ ಸಸ್ಪೆಂಡ್ ಆದ ಅಧಿಕಾರಿಗಳನ್ನ ಕೂಡ ಎದುರು ನಿಲ್ಸ್ಕೊಂಡು ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಕುಲಂಕುಷವಾಗಿ ಎಲ್ಲವನ್ನ ಕೂಡ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ಎಷ್ಟು ದಿನದಿಂದ ಈ ತರಹದ ಅಕ್ರಮಗಳು ನಡೀತಾ ಇದ್ದಾವೆ, ಈ ಮಾಹಿತಿಯನ್ನ ಯಾಕೆ ನೀಡಿಲ್ಲ ಅಂತ ಹೇಳಿ ಈಗಾಗಲೇ ಹಿರಿಯ ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಸದ್ಯ ಒಂದು ತನಿಖೆಯನ್ನ ಅಂದ್ರೆ ವಿಚಾರಣೆ ನಡೆಸಿ ಮುಂದಿನ ಕ್ರಮವನ್ನ ಕೂಡ ಕೈಗೊಳ್ತಾರೆ. ಇವರು ವಿಚಾರಣೆ ಸಂದರ್ಭದಲ್ಲಿ ಬೇರೆ ಯಾವ ಅಧಿಕಾರಿಗಳ ಪಾತ್ರ ಏನಾದ್ರೂ ಬಯಲಾಯ್ತು ಅಂತ ಹೇಳಿದ್ರೆ ಅವರನ್ನು ಕೂಡ ತಲೆದಂಡ ಮಾಡುವಂತಹ ಸಾಧ್ಯತೆಗಳು ಕೂಡ ಜಾಸ್ತಿ ಆಗಿದ್ದಾವೆ. ಇನ್ನೊಂದು ವಿಚಾರ ಅಂದ್ರೆ ಜೈಲಿನ CCTV ಕೂಡ ಪರಿಶೀಲನೆ ನಡೆಸಲಿಕ್ಕೆ ಮುಂದಾಗಿದ್ದಾರೆ. ಈ ಎಲ್ಲ ವಿಚಾರಣೆ ಆದ ನಂತರ ಜೈಲಿನ CCTVಯನ್ನ ಕೂಡ ಪರಿಶೀಲನೆ ನಡೆಸಿ ಸಮಗ್ರವಾಗಿ ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡು ಬಂದ ನಂತರ ಇಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೂಡ ನೀಡುವಂತಹ ಸಾಧ್ಯತೆಗಳು ಇದಾವೆ. ಇನ್ನೊಂದು ವಿಚಾರ ಅಂದ್ರೆ ನಿನ್ನೆ ರಾತ್ರಿಯೇ ಒಂದು ಆಂತರಿಕ ತನಿಖಾ ತಂಡ ಏನು ಒಳಗಡೆ ಹೋಗಿ ಎಲ್ಲ ಒಂದು ಮಾಹಿತಿಯನ್ನ ಕಲೆ ಹಾಕಿದೆ. ಆದ್ರೆ ಆ ಸಂದರ್ಭದಲ್ಲಿ ಯಾವುದೇ ಒಂದು ಮಾಹಿತಿ ಸಿಕ್ಕಿಲ್ಲ ಅಂತೆ. ಅಂದ್ರೆ ಈ ವಿಲ್ಸನ್ ಗಾರ್ಡನ್ ನಾಗನ ರೂಮ್ ನಲ್ಲಿ ಹೋಗಿ ಪರಿಶೀಲನೆ ನಡೆಸಿದ್ದಾರೆ, ದರ್ಶನ್ ರೂಮ್ ಅಲ್ಲಿ ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ಆದ್ರೆ ಅವ್ರು ಹೋಗಿ ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ಯಾವುದೇ ಮಾಹಿತಿಗಳು ಲಭ್ಯವಾಗಿಲ್ಲ. ಇಂತಹ ವೇಳೆಯಲ್ಲಿ ಈಗ ಸದ್ಯ 7 ಅಧಿಕಾರಿಗಳು ಕೆಳ ಹಂತದ ಅಧಿಕಾರಿಗಳ ತಲೆದಂಡವಾಗಿದೆ. ಆದ್ರೆ ಹಿರಿಯ ಅಧಿಕಾರಿಗಳಿಗೆ ವರ್ಗಾವಣೆಯ ಒಂದು ಶಿಕ್ಷೆಯನ್ನ ನೀಡಿದ್ದಾರೆ. ಆದ್ರೆ ಈಗ ಕೆಳಗಿನವರ ತಲೆದಂಡ ಮಾಡಿರೋದು ಎಷ್ಟು ಸರಿ? ಈ ಮೇಲಧಿಕಾರಿಗಳಿಗೆ ಇದು ಯಾವುದು ಗೊತ್ತಿಲ್ವಾ? ಅವರ ಅಣತಿಯಂತೆ ಈ ತರ ಕೆಲಸಗಳು ನಡೀತಾ ಇಲ್ವಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದ್ದಾವೆ. ಕೇವಲ ಪ್ರತಿ ಸಲ ಕೂಡ ಈ ವಿಚಾರಗಳು ಹೊರಬಂದಾಗ ಕೆಳ ಹಂತದ ಅಧಿಕಾರಿಗಳನ್ನೇ ಇವರು ಸಸ್ಪೆಂಡ್ ಮಾಡೋದು, ಅವರನ್ನ ತಲೆದಂಡ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಕೂಡ ಪ್ರಶ್ನೆಯಾಗಿದೆ. ಇದನ್ನ ಬುಡ ಸಮೇತ ಕಿತ್ತಾಕುವಂತ ಕೆಲಸವನ್ನ ಮಾಲಿನಿ ಕೃಷ್ಣಮೂರ್ತಿ ಅವರು ಮಾಡಬೇಕು ಎನ್ನುವಂತ ಒಂದು ಆಗ್ರಹ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ನಾಗೇಂದ್ರ.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀವಿ ಧ್ರುವ. ನೋಡಿ, ಈಗ ಮಾಲಿನಿ ಕೃಷ್ಣಮೂರ್ತಿಯವರು ಆಗಮಿಸಿದ್ದಾರೆ, ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ, ಮುಖಾಮುಖಿ ಕೂರಿಸ್ತಾರೆ, ಅಧಿಕಾರಿಗಳ ವಿಚಾರಣೆ ಕೂಡ ನಡೆಯುತ್ತೆ. ಅಷ್ಟೇ ಅಲ್ಲದೆ CC camera, ಈ ಜೈಲಿನ ಒಳಭಾಗದಲ್ಲಿರುವಂತಹ CC ಕ್ಯಾಮ್ರಾಗಳಿದೆಯಲ್ಲ, ಅದನ್ನ ಇಲ್ಲಿ ಈ ಫ್ರೀಡಂ ಪಾರ್ಕ್ ಮುಂಭಾಗದಲ್ಲಿ ಪ್ರಿಸನ್ ಡಿಪಾರ್ಟ್ಮೆಂಟ್ ಇದೆ, ಪ್ರಿಸನ್ ಇಲಾಖೆ ಇದೆ, ಕಾರಾಗೃಹ ಕಚೇರಿ ಇದೆ, ಅಲ್ಲಿಯೂ ಕೂಡ ನೋಡ್ಬೋದು. ಆ ಒಂದು ಮಾನಿಟರ್ ಸಿಸ್ಟಮ್ ಅಲ್ಲೂ ಕೂಡ ಇದೆ. ಇಲ್ಲಿ ನೋಡೋಕ್ಕಾಗ್ತಿಲ್ವಾ? ಇಲ್ಲಿ ನೋಡಿರ್ಲಿಲ್ವಾ? ಹಾಗಾದ್ರೆ ಕೇಂದ್ರ ಕಾರಾಗೃಹದಲ್ಲಿ ಸೆಂಟ್ರಲ್ ಜೈಲಿನಲ್ಲಿ CC ಕ್ಯಾಮ್ರಾಗಳು ಹಾಕಿದ್ದಾರೆ, ಅಲ್ಲೂ ಕೂಡ ಒಂದು ಮಾನಿಟರ್ ಇದೆ. ಅದೇ ರೀತಿಯಾದಂಥ ಮಾನಿಟರ್ ಸಿಸ್ಟಮ್ ಇಲ್ಲೂ ಕೂಡ ಇದೆ ಪ್ರಿಸನ್ ಡಿಪಾರ್ಟ್ಮೆಂಟಲ್ಲಿ, ಅಲ್ಲೂ ಕೂಡ ನೋಡ್ಬೋದಿತ್ತಲ್ಲ, ಅಲ್ಲೂ ಫೇಲ್ಯೂರೇ. ಪರಪ್ಪನ ಅಗ್ರಹಾರದಿಂದ ದರ್ಶನ್ ಶಿಫ್ಟ್ ಮಾಡುವ ಸಾಧ್ಯತೆಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಅದು ಸಾಧ್ಯವಾಗುತ್ತಾ? ಕೋರ್ಟ್ ಅನುಮತಿ ಇಲ್ಲದೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದು ಅಸಾಧ್ಯ. ಮುಂಚೆ ಇತ್ತು, DGP ಅವರಿಗೆ ಆ ಒಂದು ಅವಕಾಶ ಇತ್ತು. DGP ಅವರ ಅನುಮತಿಯಂತೆ ಬೇರೆ ಕಡೆಗೆ ಇಮ್ಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ಬೋದಿತ್ತು. ಆದ್ರೆ ಈಗ ಹಾಗಲ್ಲ, ಅದೆಲ್ಲ ತೆಗೆದಾಕಿದ್ದಾರೆ. DGPಗೆ ಆ ರೈಟ್ಸ್ ಇಲ್ಲ ಈಗ. ಸೊ ಹಾಗಾಗಿ ಒಬ್ಬ ಆರೋಪಿಯನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂದ್ರೆ ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತಂದ್ರೆ ಕೋರ್ಟ್ಗೆ ಒಂದು ಅನುಮತಿಯನ್ನ, ಕೋರ್ಟ್ನಿಂದ ಅನುಮತಿಯನ್ನ ಪಡೆದುಕೊಳ್ಬೇಕು. ಸೊ ಹಾಗಾಗಿ ಈಗ ಆ ಒಂದು ಬೆಳವಣಿಗೆ ಆಗುತ್ತಾ ಕಾದ್ ನೋಡ್ಬೇಕಾಗತ್ತೆ. ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ಧ್ರುವರಾಜ್. ಧ್ರುವರಾಜ್, ನೋಡಿ, ಈಗ ಈ ಹಿಂದೆ DGPಗೆ ಅಂತ ಒಂದು ಅವಕಾಶ ಇತ್ತು, ಜೈಲಲ್ಲಿ ಗಲಾಟೆಗಳಾಗ್ತಾ ಇತ್ತು, ಬೇರೆ ಬೇರೆ ಕಿರಿಕಿಗಳಾಗ್ತಾ ಇತ್ತು, ತಕ್ಷಣ ಅವರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸಗಳಾಗ್ತಾ ಇತ್ತು. ಆದ್ರೆ ಈಗ ಅದಿಲ್ಲ. ಈಗ ಕೋರ್ಟ್ನ ಅನುಮತಿಯನ್ನ ಪಡೆದುಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಿಪರೇಷನ್ ನಡೀತಾ ಇದೆಯಾ? ಜೈಲು ಅಧಿಕಾರಿಗಳು ಕೋರ್ಟ್ ಅನುಮತಿ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾರಾ? ಶಿಫ್ಟ್ ಮಾಡ್ತಾರಾ ಬೇರೆ ಕಡೆಗೆ? ಧ್ರುವ?
ಎಸ್ ನಾಗೇಂದ್ರ, ಮುಖ್ಯವಾಗಿ ಇವತ್ತು ಡಾಕ್ಟರ್ G Parameshwara ಏನು ಮಾತನಾಡುವಂತ ಸಂದರ್ಭದಲ್ಲಿ ಕೂಡ ದರ್ಶನ್ ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀರಾ ಎನ್ನುವಂತ ಆ ಬಗ್ಗೆ ವಿಚಾರಣೆ ನಡೆಸ್ತಾ ಇದೀವಿ ಅಂತ ಒಂದು ಯೋಚನೆ ನಡೆಸ್ತಾ ಇದೀವಿ ಅಂತ ಒಂದು ರಿಯಾಕ್ಟ್ ಅನ್ನ ಮಾಡಿದ್ರು. ಈಗ ನಾವು ನೋಡ್ತಾ ಹೋಗೋದಾದ್ರೆ ಈ ದರ್ಶನ್ ಅವರನ್ನ ಶಿಫ್ಟ್ ಮಾಡೋದಾದ್ರೆ ಜೈಲಾಧಿಕಾರಿಗಳಿಂದನೇ ಸಾಧ್ಯನಾ? ಈ ಮಾಲಿನಿ ಕೃಷ್ಣಮೂರ್ತಿ ಅವರು ಪರ್ಮಿಷನ್ ನೀಡಿದ್ರೆ ಸಾಕ ಎನ್ನುವಂಥದ್ದನ್ನ ನೋಡ್ತಾ ಹೋದ್ರೆ ಅದು ಈ ಹಿಂದೆ ಇತ್ತು. ಆದ್ರೆ ಈಗ ಕೋರ್ಟ್ ಪರ್ಮಿಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ದರ್ಶನ್ ಅವರನ್ನ ಬೇರೆ ಕಡೆ ಒಂದು ಅವರನ್ನ ಶಿಫ್ಟ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಜೈಲಾಧಿಕಾರಿಗಳು ಕೋರ್ಟ್ಗೆ ಹೋಗಿ ಮನವಿಯನ್ನ ಕೂಡ ಮಾಡ್ಕೊಳ್ಬೇಕು. ಯಾಕೆ ನಾವು ಇವರನ್ನ ಶಿಫ್ಟ್ ಮಾಡ್ತಾ ಇದ್ದೀವಿ, ಇವರನ್ನ ಈ ಜೈಲಿನಲ್ಲಿದ್ರೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಬೇರೆ ಕೈದಿಗಳ ಜೊತೆ ಇವರು ಯಾವ ರೀತಿ ಬೆರೀತಾ ಇದ್ದಾರೆ, ರೌಡಿ ಶೀಟರ್ಗಳು ಇವರ ಸುತ್ತಮುತ್ತ ಇದ್ದಾರೆ, ಪ್ರತಿಯೊಂದು ಮಾಹಿತಿಯನ್ನ ಕೂಡ ಕುಲಂಕು ಅಂದ್ರೆ ಪಕ್ಕ ಮಾಹಿತಿಯನ್ನ ನೀಡಬೇಕು. ಮುಖ್ಯವಾಗಿ ದರ್ಶನ್ ಅವರು ನಿನ್ನೆ ಕಾಣಿಸ್ಕೊಂಡಂತಹ ಫೋಟೋ, ಇವತ್ತು ಕಾಣಿಸ್ಕೊಂಡಂತಹ ಫೋಟೋ, ಇವೆಲ್ಲದರಲ್ಲೂ ಸುತ್ತ ದರ್ಶನ್ ಸುತ್ತ ರೌಡಿ ಶೀಟರ್ಗಳ ಹಾವಳಿನೇ ಜಾಸ್ತಿ ಆಗಿರುವಂತದ್ದು. ಒಂದು ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ಹಾಗೆ ಧರ್ಮ, ಇವಿಷ್ಟು ಜನರ ಸುತ್ತ ದರ್ಶನ್ ಇರುವಂತದ್ದು. ಈಗ ಜೈಲಧಿಕಾರಿಗಳು ಹೋಗಿ ಮನವಿಯನ್ನ ಮಾಡ್ಕೊಳ್ತಾರೆ, ಇವರು ಇಲ್ಲಿದ್ರೆ ಕಷ್ಟ ಆಗುತ್ತೆ ನಮಗೆ, ಹೀಗಾಗಿ ಇವರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಅನ್ನುವಂಥದ್ದನ್ನ ಕೂಡ ಕೇಳ್ಕೊಳ್ತಾರೆ. ಆದ್ರೆ ಈಗ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಅಲ್ಲಿನ ಭದ್ರತೆ ಹೇಗಿರುತ್ತೆ, ಆ ಜೈಲಿನಲ್ಲಿ ಇವರು ಇರ್ಬೋದಾ? ಯಾಕಂದ್ರೆ ದರ್ಶನ್ ಒಬ್ರು ಸೆಲೆಬ್ರಿಟಿ ಆಗಿರುವಂತಹ ಕಾರಣಕ್ಕಾಗಿ ಅವರಿಗೆ ಒಂದಿಷ್ಟು ನಿಯಮ ಅಂದ್ರೆ ಸೆಲೆಬ್ರಿಟಿ ಆದ ಕಾರಣ ಪರಪ್ಪನ ಅಗ್ರಹಾರ ಕರೆಕ್ಟ್ ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಕೋರ್ಟ್ ಕೂಡ ಎಲ್ಲವನ್ನ ಕೂಡ ಪರಿಶೀಲನೆ ನಡೆಸಿ ಅವಕಾಶಗಳು ಇದ್ರೆ ಇವರನ್ನ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಆದ್ರೆ ಈಗ ಸದ್ಯ ಇವರು ಮನವಿಯನ್ನ ಸಲ್ಲಿಸ್ಲಿಕ್ಕೆ.
ಓಕೆ, thank you Dhruvaraj ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಒಂದು ಕಡೆ ತನಿಖೆ ಚುರುಕುಗೊಳಿಸಿದ್ದಾರೆ. ರಾತ್ರಿಯೇ ಇಬ್ಬರು ಅಧಿಕಾರಿಗಳು ಹೋಗಿದ್ರು ಜೈಲಿನ ಒಳಭಾಗಕ್ಕೆ ಹೋಗಿ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಏನ್ ಕ್ರಮ ಆಗಬಹುದು ಈಗ? ಕೆಲವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಓಕೆ. ಆದ್ರೆ ಇದನ್ನ ತಡೆಯುವಂಥ ಕೆಲಸಗಳು ಹೇಗಾಗುತ್ತೆ ಜೈಲಿನಲ್ಲಿ? ಜೈಲಿನಲ್ಲಿ ಇಷ್ಟೆಲ್ಲ ಸಿಗುತ್ತೆ ಅನ್ನೋದಾದ್ರೆ ಇದನ್ನ ಜೈಲಂತ ಯಾಕೆ ಕರಿಬೇಕು? ಬೇಡ, ಜೈಲಂತ ಹೆಸರನ್ನ ತೆಗೆದ್ಬಿಡಿ. ಇವತ್ತು ಒಂದಷ್ಟು ಟ್ರೆಂಡ್ ಆಗಿದೆ, ಜೈಲಿನಂತೆ ಹೋಟೆಲ್ಗಳು ನಿರ್ಮಾಣ ಆಗಿದೆ. ನಮ್ಗೆ ಹೊರಗಡೆ ಬೇರೆ ಬೇರೆ ಕಡೆ ಸಿಗ್ತವೆ. ಅದೇ ಥರ ಹೋಟೆಲ್ ಅಂತ ಹೆಸರಿಟ್ಬಿಡ್ಬೋದು ಇದಕ್ಕೆ. ಗಮನಿಸಿರ್ಬೋದು, ತುಂಬ ಜನ ಹೋಗಿರ್ತಾರೆ ಅಂತ ಅಂದ್ಕೋತೀನಿ. ಜೈಲ್ ಥರನೇ ಅಲ್ಲೊಂದಷ್ಟು ಸೆಲ್ಗಳನ್ನು ಮಾಡಿ, ಬ್ಯಾರಕ್ಗಳ ಥರ ಮಾಡಿ ಅಲ್ಲಿ ಹೋಟೆಲ್ ರೆಸ್ಟೋರೆಂಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಅಲ್ಲಿ ಹೋಗಿ ಅವ್ರಿಗೆ ಇಷ್ಟ ಬಂದನ್ನು ದುಡ್ಡು ಕೊಟ್ಬಿಟ್ಟು ತಿನ್ಬಿಟ್ಟು ಬರ್ತಾರೆ. ಇಲ್ಲೂ ಅಷ್ಟೇ, ಅವ್ರಿಗೇನು ಬೇಕೋ ಅದು ದುಡ್ಡು ಕೊಟ್ಟು ಪಡ್ಕೊಳ್ತಾರೆ.